ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ.
ನಿಡಸೋಶಿ ಗದ್ದುಗೆ ಗದ್ದಲಕ್ಕೆ ಹಿರಿಯರ ಮಧ್ಯಸ್ಥಿಕೆ. ಜಗದ್ಗುರು ಶ್ರೀ ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ನಿಡಸೋಶಿ ಮಠದ ಪಟ್ಟಕ್ಕಾಗಿ ನಡೀತಿರೋ ಸಮರ ಲಿಂಗಾಯತರ ಹಿರಿಯರ ಮಧ್ಯಸ್ಥಿಕೆಯ ರಾಜಿ ಸೂತ್ರ ಎಲ್ಲೆಡೆ ಶ್ಲಾಘನೆ. ಉತ್ತರ ಕರ್ನಾಟಕದ ಐತಿಹಾಸಿಕ ಶ್ರೀ ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಪರಂಪರೆ ಉಳಿಸುವ ನಿಟ್ಟಿನಲ್ಲಿ ಲಿಂಗಾಯತ ಹಿರಿಯರು ಮುಂದಾಗಿದ್ದು, ಅವರ ಮಧ್ಯಸ್ಥಿಕೆಯಿಂದ ಹಿರಿಯ ಕಿರಿಯರ ಸ್ವಾಮೀಜಿಗಳ ಮಧ್ಯೆ ರಾಜಿ ಆಗುತ್ತಾ ಬೆಳಗಾವಿ ಜಿಲ್ಲೆಯ ಹಾಗೂ ಸುತ್ತಮುತ್ತಲಿನ ಭಕ್ತರು ಹಿರಿಯರ ನೇತೃತ್ವದಲ್ಲಿ ಸಭೆ ನಡೆಸಿ ತಿಂಗಳ ಪರ್ಯಂತ ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದ ಉತ್ತರಾಧಿಕಾರಿ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿ ಮಠದ ಭಕ್ತರಲ್ಲಿ ಆತಂಕ ಮನೆ ಮಾಡಿತ್ತು. ಅಂದು ಡಾಕ್ಟರ್ ಪ್ರಭಾಕರ್ ಕೋರೆ ಹಾಗೂ ಹಿರಿಯ ಲಿಂಗಾಯತ ಮುಖಂಡರ ನೇತೃತ್ವದಲ್ಲಿ ನಿಜಲಿಂಗೇಶ್ವರ ಸ್ವಾಮೀಜಿಗಳಿಗೆ ಎಳನೀರು ಕುಡಿಸುವ ಮೂಲಕ ತಾತ್ಕಾಲಿಕ ಪರಿಹಾರ ಕೈಗೊಂಡಿದ್ದು ಭಕ್ತರಲ್ಲಿ ಅಂದು ಹರ್ಷ ತಂದಿತ್ತು. ಮಠದ ಪಟ್ಟಕ್ಕಾಗಿ ನಡೀತಿರೋ ಹಿರಿಯ ಕಿರಿಯ ಸ್ವಾಮೀಜಿಗಳ ನಡುವಿನ ಸಮರಕ್ಕೆ ನಾಳೆ ಬುಧವಾರ ದಿನಾಂಕ ಇಪ್ಪತ್ತೊಂದರಂದು ಲಿಂಗಾಯತ ಹಿರಿಯ ಮುಖಂಡರ ಮಧ್ಯಸ್ಥಿಕೆಯಲ್ಲಿ ಈ ಸಮಸ್ಯೆಗೆ ಶಾಶ್ವತವಾಗಿ ಪರಿಹಾರ ಕಂಡುಕೊಳ್ಳುವ ವಿಶ್ವಾಸ ನಿಡಸೋಶಿ ಸಿದ್ಧ ಸಂಸ್ಥಾನ ಮಠದ ಎಲ್ಲ ಭಕ್ತರಲ್ಲಿ ಸಂತೋಷದ ಆ ಕ್ಷಣ ಮನೆ ಮಾಡಿದೆ. ನಾಳೆ ನಡೆಯುವ ಹಿರಿಯ ಕಿರಿಯ ಸ್ವಾಮೀಜಿಗಳ ರಾಜಿ ಸಂಧಾನದಲ್ಲಿ ಮಾಜಿ ರಾಜ್ಯಸಭಾ ಸದಸ್ಯ ಡಾಕ್ಟರ್ ಪ್ರಭಾಕರ್ ಕೋರೆ, ಮಾಜಿ ಸಚಿವ ಎ ಬಿ ಪಾಟೀಲ್, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಶಾಸಕ ಗಣೇಶ್ ಹುಕ್ಕೇರಿ, ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ, ಮಾಜಿ ಸಂಸದ ರಮೇಶ್ ಕತ್ತಿ ಸೇರಿದಂತೆ ಹಿರಿಯರಾದ ರಾಜೇಂದ್ರ ಪಾಟೀಲ್, ಮಹಾಂತೇಶ್ ಕವಟಗಿಮಠ್, ನಂದು ಮುಡಿಶಿ ಹಾಗೂ ಲಿಂಗಾಯತ ಹಿರಿಯ ಮುಖಂಡರು, ಶ್ರೀಮಠ ಮಠದ ಭಕ್ತರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ರಾಮಗೌಡ್ ಪಾಟೀಲ್, Prajarajya Kannada News, Nidasoshi.
ಹೀಗಾಗಿ ರೀ, ಹಾಗಾಗಿ ಇದು ಇದನ್ನು ಯಾರೂ ಮಾಡಲ್ರಿ ಚೇತನ್, ಇದನ್ನು ಯಾರೂ ಮಾಡಲ್ಲ.
ನಿಜ.
ಈಗಿನ ಕಾಲದಾಗ ಪಾಲಿಸ್ಬೇಕಲ್ರಿ, ದಡದ ದಡ ಮುಟ್ಟಿಸ್ಬೇಕಲ್ರಿ.
ಮಾಡೋದಿಲ್ಲ ಮಾಡೋದಿಲ್ಲ ಗುರುಜಿ, ಯಾರೂ ಮಾಡೋದಿಲ್ಲ. ಹೌದು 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 ಗುರುಜಿ.
ನಿಮ್ಮದು ಬಡ್ಡಿಗೆ ಅಲ್ಲಿಂದ ಸ್ಟಾರ್ಟ್ ಆಗಿ ನಡ್ದೈತಿ ಇಲ್ಲಿ ಮಟ. ಬಡ್ಡಿನ ಹೇರಿ ಹೇರಿದೇನು ಒಂದು ಪಾಯಿಂಟು ಕರಿಲ್ಲ ಅಂತ ಮಾತಾಡೇ ತೋರ್ಸ.
ರಾಜೀವ್ ಸರ್ಕಾರ ನೋಡ್ತಾರೆ ಬುದ್ಧಿ, ನಮ್ಮ ಪ್ರಗತಿಪರ ರೈತರೇ.
ಹೌದಾ? ಯಾವ
ಹಾಂ, ನಮ್ಮ ಅಲ್ಲಿ ನಮ್ಮ ಹೊಲ ಹಿಡ್ಕೊಂತೆಲ್ಲ ಎಲ್ಲಿ ಮುಳೋರು ಬುದ್ಧಿ.
ಹರ್ಮಿ ಕಾಂಪೋಸ್ಟಿಂಗ್ ಪ್ಲಾಂಟ್. ನಾ ಇಲ್ಲಿ ಗೊಬ್ಬರ ಒಂದು ಮಾಡೋದೊಂದು ಯಾರ್ಯಾರು ರೈತರ ಸ್ಲರಿ ಕೊಡ್ತಾ ಇದೀವಿ ಒಂದು ಹರ್ಮಿ ಸ್ಲರಿ ಅಂತ ಹೇಳಿ, ಯಾರ್ಯಾರು ರೈತರು ಸ್ಪ್ರೇ ಮಾಡಿದಾರಲ್ಲ ಅವ್ರಿಗೆಲ್ಲ ಇಳುವರಿಗಳು ಜಾಸ್ತಿ ಆಗಿದೆ.
ಹಾಂ.
ಕಬ್ಬಿಗೆ ಸ್ಲರಿ ರೀ ಮತ್ತು ಅದು
ನಾನೇ ಕಂಡಿದ್ರೆ ಹರ್ಮಿ ಕಾಂಪೋಸ್ಟಿಂಗ್ ಅಂತ ನಾನೇ ಕಂಡ ಟೆಕ್ನಿಕ್, ಅದು ಪೇಟೆಂಟ್ ಆಗಿದೆ ರೀ. ಮುಸುರೆ ಎಲ್ಲ ಬರ್ತೈತಲ್ಲ, ಅದರಿಂದ ನಾನು ಸಾವಿರ ಲೀಟರ್ ರೈತರು ಅದನ್ನ ತಗೊಂಡೋಗಿದ್ದಾರೆ.
ಈಗ ಎಲ್ಲಿ ಎಲ್ಲಿ ಸಿಗೈತ್ರಿ ಬುದ್ಧಿ?
ನಮ್ಮ ಮಠದ ನಮ್ಮ ಕಾಲೇಜಲ್ಲಿ ಇದೆ,
ಕಾಲೇಜಲ್ಲಿ.
ಕಾಲೇಜ್ ಏನೇನು ಬಂದಾಗ ಕೊಡಕ್ರಿ ಬುದ್ಧಿ.
ಕಾಲೇಜಲ್ಲಿ ಇದೆ. ಹ್ಞೂ, ಅದನ್ನ ಹೊಡೆದ್ರೆ ನೀವು ಅದು ಪ್ಲಾಂಟ್ ಬೂಸ್ಟರ್ ಇದೆ ರೀ.
ಮಾವಿನ ಗಿಡಗಳಿಗೆ ಎಷ್ಟು ಕೊಡಕ್ರಿ ಬುದ್ಧಿ ನಾವು?
ಅದಕ್ಕೆ ಒಂದು ಲೀಟರ್ ನೀರು, ಮೂರು ಲೀಟರ್ ನೀರು ಮಿಕ್ಸ್ ಮಾಡ್ಬೇಕ್ರಿ, ಹೊಡಿಬೇಕು. ಇಪ್ಪತ್ತು ರೂಪಾಯಿ ಲೀಟ್ರು ಅಲ್ಲಿ ಸಿಗುತ್ತೆ.
ಈಗ ಮಾವಿನ ಗಿಡಗಳು ಅದಾರ ಬುದ್ಧಿ, ಅದಕ್ಕೆ ಕೊಟ್ಟು ಹೊಡ್ಕೋತಾನ. ಆಮೇಲೆ ಕಬ್ಬು ಲಾವಣಿ ಮಾಡೋ ಬುದ್ಧಿ.
ಕಬ್ಬನ್ನು ಕಬ್ಬಿಗೆ ಹೊಡೆದ್ರಂತೂ
ತಂಬಾಕು
ನಾವು ನಮ್ಮ ಜೀವನದಾಗ ಫಸ್ಟ್ ಟೈಮ್ ಬಂದವ್ರು.
ನಾವು ಕರ್ಕೊಂಡ್ ಬಂದಿರೋ ಬುದ್ಧಿ, ಹೋಗಿ ಬರೋಣ.
ಚಲೋ ಆಯ್ತು, ಚಲೋ ಇಲ್ಲೆಲ್ಲ ಆಗಿದೆ.
ಅದನ್ನ ನಾವು ಮತ್ತೆ ಸೋಷಿಯಲ್ ಮೀಡಿಯಾದಾಗ ಏನು ಇದು ಮಾಡೋದು ಬರ್ತೇನೆ ರೀ ಪಕ್ಷ.
ಆಯ್ತು. ಇದು.
ಸ್ಥಿರ ಅಲ್ಲಲ್ಲ
ಆದ್ರೂ ನೀವು ಕಟ್ಟಿ ಬೆಳೆಸಿದ ಒಂದು ಸಂಸ್ಥಾ.
ಥರ ನಮ್ಮನ್ನು ಕರಿಬೇಡ್ರಿ ಅಂತ ಹೇಳಿದ್ನಿ. ಯಾರಾದ್ರೂ ಒಂದ್ ದಿವ್ಸ ಒಬ್ರಿಗೆ ಕೊಟ್ಟು ಹೋಗಬೇಕಲ್ರಿ. ಅಪ್ಪ ಇದ್ರು ಕೊಡ್ಬೇಕು, ಅವ್ವ ಇದ್ರು ಕೊಡ್ಬೇಕು, ಸ್ವಾಮಿ ಇದ್ರು ಕೊಡ್ಬೇಕು. ಅದೇ ಅವ್ರನ್ನ ನಾನು ಬೇಕಾದಷ್ಟು ನನ್ನ ಜೊತೆಗೆ ಕರ್ಕೊಂಡು ಹೋಗೀನಿ, ಲಗ್ನ ಕರ್ಕೊಂಡು ಹೋಗೀನಿ, ವಾಸ್ತುಶಾಂತಿ ಕರ್ಕೊಂಡು ಹೋಗೀನಿ, ಕಾರ್ಯಕ್ರಮಗಳಿಗೆ ಕರ್ಕೊಂಡು ಹೋಗೀನಿ.
ಹ್ಞೂ.
ಆಮೇಲೆ ನಿಮ್ಮ ಯಾವ ಶುಗರ್ ಫ್ಯಾಕ್ಟ್ರಿ ಬಾಯ್ಲರ್ ಕರ್
ಗಡಿಬಿಡಿ ಮಾಡೋಕ್ಕಿಂತ ನಾವು ಸಮಾಧಾನಲೆ ಹೋದ್ರೆ ರೀ ಇತ್ಯರ್ಥ ಆಗ್ತೈತೆ ರೀ.
ಅಂದ್ರೆ ನಾವು ನಿಲ್ಲಿಸಬಾರ್ದು ಕೆಲಸ ಕೊಟ್ಟಿವಿ.
ಮತ್ತು ನಿಮ್ದೇನು ಅಧಿಕಾರ ಕೊಡಕ್ಕೆ ವಿರೋಧ ಏನಿಲ್ಲ ರೀ ಅದು.
ನೀವು ಕೆಲಸ ಮಾಡ್ಕೊಂಡ್ರೆ ಅಧಿಕಾರ ಸಿಕ್ಕೇ ಬಿಡುತ್ತಲ್ಲ.
ಅದು ಸಿಕ್ಕೇ ಬರ್ತೈತೆ.
ಬೇಕಾದಷ್ಟು ರೊಕ್ಕ ಐತಲ್ರಿ ಅವ್ರಿಗೆ ಕೆಲಸ ಮಾಡಕ್ಕೆ, ಅವ್ರಿಗೆ ವಯಸ್ಸೈತಿ, ಅದಕ್ಕೆ.